ನಮಸ್ಕಾರ ಸರ್, ನಾವು ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ವಿಶ್ವ ಟೂರ್ ಅಂತ ಅಂದ್ಬಿಟ್ಟು ನಾವು ಟ್ರಿಪ್ ಮಾಡಕ್ ಬಂದಿದ್ದೀವಿ. ನಾವು ಶುಕ್ರವಾರ ರಾತ್ರಿ ಹೊರಟ್ವಿ, ಶನಿವಾರ ದಾಂಡೇಲಿಗೆ ಬಂದ್ವಿ. ದಾಂಡೇಲಿಲಿ ಒನ್ ಡೇ ಎಲ್ಲ ನಾವು ಎಂಜಾಯ್ ಮಾಡಿದ್ವಿ. ಅದಾದ್ಮೇಲೆ ಇವತ್ತು ಬೆಳಗ್ಗೆ ನಾವು ಅಗಡಿ ತೋಟ ಬಂದ್ವಿ. ಅಗಡಿ ತೋಟ ಬಂದು ಇಲ್ಲಿ ಹುಬ್ಳಿಗೆ ಬಂದಿದ್ದ ಕಾರಣ ನಾವೇನಂದ್ರೆ, ಹುಬ್ಳಿಲಿ ಚೆನ್ನಮ್ಮ ಅದು ಸ್ಟ್ಯಾಚ್ಯೂ ಇದೆ. ಮತ್ತೆ ಇಲ್ಲಿ ಇವಾಗ ನವೆಂಬರ್ ಒಂದನೇ ತಾರೀಕು ಬ- ಆಗಿರೋದ್ರಿಂದ ರಾಜ್ಯೋತ್ಸವ ಆಚರಿಸೋಣ ಅಂದ್ಬಿಟ್ಟು ನಾವೆಲ್ಲ ಒಂದು ನಲವತ್ತು ಜನ ಇದ್ದೀವಿ. ನಲವತ್ತು ಜನನು ಇಲ್ಲಿ ಬಂದು ಚೆನ್ನಮ್ಮ ಹತ್ರ ಇವಾಗ ಆ, ಸದ್ಗುರು ಪೀಠಕ್ಕೆ ಹೋಗಿದ್ವಿ. ಸಿದ್ಧಾರೂಢ ಪೀಠಕ್ಕೆ ಹೋಗಿ ಅಲ್ಲಿ ಎಲ್ಲ ನಾವು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದು ಚೆನ್ನಮ್ಮನ ಹತ್ರ ನಾವು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನೋದು ಒಂದು ನಾವೆಲ್ಲರೂ ಲೇಡೀಸ್ ಎಲ್ಲರೂ ತುಂಬ ಖುಷಿಯಾಗಿ ಅದನ್ನ, ಮತ್ತೆ ಪೊಲೀಸವ್ರಿಗೆ ತುಂಬ thanks ಹೇಳಬೇಕು, ನಮಗೆ ಪರ್ಮಿಷನ್ ಕೊಟ್ಟರು. ನಾವು ಎಲ್ಲ ಮುಗಿಸ್ಕೊಂಡು ಇವಾಗ ರಾತ್ರಿ ಹನ್ನೊಂದು ಗಂಟೆ ಟ್ರೈನ್ಗೆ ಬೆಂಗಳೂರಿಗೆ ಹೊರಟಿದ್ದೀವಿ. ಕನ್ನಡ ರಾಜ್ಯೋತ್ಸವ ಮಾಡಿದೀವಿ ಸರ್. ಡ್ಯಾನ್ಸ್ ಹುಟ್ಟಿದರೆ ಕನ್ನಡ ಮಾಡಲು ಹುಟ್ಟಬೇಕು ಅಂದ್ಬಿಟ್ಟು ನಮ್ಮ ರಾಜ್ಕುಮಾರ್ ಅವರು ಹಾಡಿರೋದು ಮತ್ತೆ ಫಿಲಮ್ ನಟಿಸಿರೋದು. ಅದನ್ನ ನಾವು ಇಲ್ಲಿ ಆಚರಿಸ್ಬೇಕು ಅನ್ನೋದು ನಮ್ಗೆ ತುಂಬಾ ಕನಸಿತ್ತು. ಅಲ್ಲ, ನಾವು ಇಲ್ಲಿ ಬರೋಕ್ಕೂ ಮುಂಚೆ ಆ ಪ್ಲಾನ್ ಮಾಡ್ಕೊಂಡಿದ್ವಿ. ಆ ಪ್ಲಾನ್ ಪ್ರಕಾರ ಮತ್ತೆ ನೋಡಿ, ಎಲ್ಲ ಹಳದಿ ರೆಡ್ ಬಟ್ಟೆನೂ ಹಾಕೊಂಡು ಬಟ್ಟೆನೂ ಹಾಕೊಂಡು ಮತ್ತೆ ಕನ್ನಡದ್ದು ಬಾವುಟ ತಗೊಂಡು, ಕನ್ನಡ ಬೇ- ಬಾವುಟ ತಗೊಂಡು ಬಂದಿದ್ದೀವಿ. ಎಲ್ಲ ನಾವು ಸಜ್ಜು ಮಾಡ್ಕೊಂಡು, ಅಂದ್ರೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ನಾವು ಇವತ್ತು ಬಂದು ಇಲ್ಲಿ ಇದನ್ನ ಆಚರಿಸಿದ್ವಿ.
ಡ್ಯಾನ್ಸ್ ಡ್ಯಾನ್ಸ್ ಮಾಡಿದ್ರಿ?
ಡ್ಯಾನ್ಸ್ ಮಾಡಿದೀವಿ, ಕುಣಿದು ಕುಪ್ಪಳಿಸಿದೀವಿ.
ನಿಮ್ಮ ಹೆಸರು?